Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಸಹನಾ ಸ್ತ್ರೀ, ಏಳು ನವೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತಾರು, ಐದು ಗಂಟೆ ಬೆಳಗ್ಗೆ, ರಾಣಿಬೆನ್ನೂರಲ್ಲಿ ಜನನ, ಉತ್ತರ ಫಲ್ಗುಣಿ ನಕ್ಷತ್ರ, ಕನ್ಯಾ ರಾಶಿ, ತುಲಾ ಲಗ್ನದಲ್ಲಿ ಜನನ. ಸಹನಾ ಅವರೇ, ಗೊತ್ತಿಲ್ಲ ರೀ, ವೈದ್ಯತಿ ಯೋಗದಲ್ಲಿ ಹುಟ್ಟಿದ್ದೀರ ತಾವು. ಬನ್ನಿ ನಿಮ್ಮ ಜಾತಕದ ವಿವರಣೆಯನ್ನು ತಿಳ್ಕೊಳ್ಳೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಕೊಡಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ನಾವು ಬಾಲ್ಯಾವಸ್ಥೆ ಅಂತ ಕರೆದ್ರೆ, ಇದನ್ನು ವೃದ್ಧಾಪ್ಯ ವ್ಯವಸ್ಥೆ ಅಂತ ಕರಿತೀವಿ, ಇದನ್ನು ನಾವು ಯೌವನಾವಸ್ಥೆ ಅಂತ ಕರಿತೀವಿ. ನೋಡಿ, ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು, ಐದು, ಒಂಬತ್ತು ತ್ರಿಕೋನ ಆದರೆ ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನಗಳು. ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹೌದು, ಬನ್ನಿ. ಹಾಗಾದರೆ ತುಲಾ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದ್ದೇ ಶುಕ್ರ, ಎರಡನೇದು ಶನಿ, ಮೂರನೇದು ಬುಧ, ನಾಲ್ಕನೇದು ಚಂದ್ರ, ಐದನೇದು ಸೂರ್ಯ. ರಾಹು ಕೇತು ಚೇಲಗಳಾದರೆ ಅತಿ ದೊಡ್ಡ ವಿರೋಧಿ ಕುಜ ಮತ್ತು ಗುರು. ಬನ್ನಿ ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ತಿಳ್ಕೊಳ್ಳೋಣ. ವಕ್ರೀಯ ಶನಿ, ನೀಚ ಸೂರ್ಯ, ನೀಚ ಶುಕ್ರ, ಅಸ್ತಂಗತ ಬುಧ ಈ ಜಾತಕದಲ್ಲಿ ಉಚ್ಚ ಸ್ಥಾನದಲ್ಲಿ ಯಾರಿಲ್ಲ. ಏನಂತ ಹೇಳಿ ಮಂಜುನಾಥ್ ಅವರೇ ಈ ಜಾತಕದ ಬಗ್ಗೆ? ನಾನು ಒಂದೊಂದ್ಸಲ ಜಾತಕ ಮಾಡೋಕ್ಕೆ ಬೇಜಾರಾಗ್ಬಿಡುತ್ತೆ, ವಿಶ್ಲೇಷಣೆ ಮಾಡ್ಲಿಕ್ಕೇನೆ ಬೇಜಾರಾಗ್ಬಿಡುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಈ ಜಾತಕ ಸಂಪೂರ್ಣವಾಗಿ ಕೆಟ್ಟಿದೆ. ಅಸ್ತಂಗತ ಬುಧ, ನೀಚ ಸೂರ್ಯ, ನೀಚ ಶುಕ್ರ ಲಗ್ನೇಶ, ಹತ್ತನೇ ಭಾವದ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ, ಒಂದನೇ ಭಾವದ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ, ನಾಲ್ಕು ಮತ್ತು ಐದನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿ, ಒಂಬತ್ತನೇ ಭಾವದ ಸ್ವಾಮಿ ಅಸ್ತಂಗತ ಆಗಿದ್ದಾರೆ. ಬಹಳ ಬೇಜಾರಾಗುತ್ತೆ, ಹೆಂಗೆ ಹೇಳಬೇಕು ಅನ್ನೋದೇ ಗೊತ್ತಾಗಲ್ಲ ನನಗೆ. ನೋಡಿ, ನೀಚ ಸೂರ್ಯ, ಅಸ್ತಂಗತ ಬುಧ, ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರೋದಿಲ್ಲ, ಒಳ್ಳೆಯ ಗುಣಗಳು ಬೆಳೆಯೋದಿಲ್ಲ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡೋದಿಲ್ಲ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸೋದಿಲ್ಲ, ಮೆಂಟಲಿ ಕೆಪೇಬಲ್ ಇರೋದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರೋದಿಲ್ಲ, ಆಸೆ ಆಕಾಂಕ್ಷೆಗಳು ಈಡೇರೋದಿಲ್ಲ, ಒಳ್ಳೆಯ ಇಮೇಜ್ ಬೆಳೆಯೋದಿಲ್ಲ, ಬುದ್ಧಿವಂತಿಕೆ ನಡೆಯೋ ನಡೆಯೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಕಡಿಮೆ ಇರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರುವುದಿಲ್ಲ, ಜವಾಬ್ದಾರಿ ವ್ಯಕ್ತಿತ್ವ ನಿಮ್ಮದಾಗಿರೋದಿಲ್ಲ. ನೋಡಿ, ಇಲ್ಲಿ ಕುಜ ಬಂದಿದ್ದಾನೆ, ಇಲ್ಲಿ ಹನ್ನೊಂದನೇ ಮನೆ ಸ್ವಾಮಿ, ಇವನು ಹನ್ನೊಂದನೇ ಮನೆ ಸ್ವಾಮಿ. ನೋಡಿ, ಇವನು ನೀಚ ಆಗಿದ್ದಾನೆ ಇಲ್ಲಿ, ಇವನು ನೀಚ. ಯಾಕಂದ್ರೆ ಈ ಮನೆಯ ಸ್ವಾಮಿ ನೀಚನಾದ್ರೆ ಆ ಮನೆಯಲ್ಲಿರುವಂಥ ಗ್ರಹವು ನೀಚತ್ವವನ್ನು ತೋರಿಸುತ್ತೆ. ಏನ್ ಮಾಡುತ್ತೆ? ಎರಡು ಮತ್ತು ಏಳನೇ ಭಾವದ ಫಲವನ್ನು ಬಹಳ ಕೆಟ್ಟದಾಗಿ ಕೊಡುತ್ತೆ. ವ್ಯವಹಾರಗಳು ಸರಿಯಾಗಿ ನಡೆಯೋದಿಲ್ಲ, ಬಿಹೇವಿಯರ್ ವ್ಯತ್ಯಾಸ ಕಂಡು ಬರುತ್ತೆ, ಕೆಟ್ಟ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ನಡವಳಿಕೆಯಲ್ಲಿ ವ್ಯತ್ಯಾಸ ಬರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಬರುತ್ತೆ, ಸಂಬಂಧಿಗಳು ಸಹಾಯ ಮಾಡೋದಿಲ್ಲ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡೋದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ಬರುತ್ತೆ, ಹೊಂದಾಣಿಕೆಯ ಬದುಕು ಬಹಳ ಕಷ್ಟ ಆಗುತ್ತೆ, ಪರಿವಾರದ ಸ್ಥಿತಿ ಬಹಳ ಬಹಳ ಕಠಿಣ ಪರಿಸ್ಥಿತಿ ಬರುತ್ತೆ. ಇನಿಷಿಯಲಿ ಒಳ್ಳೆ ಸ್ಟಡೀಸ್ ಮಾಡೋದಿಲ್ಲ, ಮಾತಿನಲ್ಲಿ ವಚನತ್ವ ಇರುವುದಿಲ್ಲ, ಮಾತಿನಲ್ಲಿ ದಾಟಿ ಇರುವುದಿಲ್ಲ, ಸಂಸ್ಕಾರ ನೆಮ್ಮದಿಯನ್ನು ಕಳ್ಕೊಳ್ಳೋದಿಲ್ಲ. ನೋಡಿ, ಎಲ್ಲಿವರೆಗೂ ನೀವು ತಂದೆ ತಾಯಿ ಜೊತೆಗೆ ಇರ್ತೀರೋ ಇದು ಯಾವುದೂ ಎಫೆಕ್ಟ್ ಆಗೋದಿಲ್ಲ. ಯಾವತ್ತು ತಂದೆ ತಾಯಿಯನ್ನ ಬಿಟ್ಟು ಹೋಗ್ತೀರೋ ಅವತ್ತೇ ಎಫೆಕ್ಟ್ ಆಗೋದು.
ಹೌದು, ಹನ್ನೊಂದನೇ ಭಾವದ ಕೆಟ್ಟ ಫಲವನ್ನು ಪಡಿತೀರಿ. ಇಲ್ಲಿ ಅಕ್ಕ ತಂಗಿಯರ ಜೊತೆಗೆ ಸಂಬಂಧ ಹಾಳಾಗುತ್ತೆ, ಲಾಭದಲ್ಲಿ ಜೀವನ ಮಾಡೋದಿಲ್ಲ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತೀರಾ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುವುದಿಲ್ಲ, ಹಂತ ಹಂತವಾಗಿ ಪ್ರಮೋಟ್ ಆಗುವುದಿಲ್ಲ, ಹಂತ ಹಂತವಾಗಿ ಗ್ರೋತ್ ಆಗುವುದಿಲ್ಲ, ದುಡ್ಡು ಆಭರಣವನ್ನು ಗಳಿಸುವುದಿಲ್ಲ, ಹಣವನ್ನು ಸೇವ್ ಮಾಡುವುದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಿಲ್ಲ, ಒಳ್ಳೆ ಮಿತ್ರರನ್ನು ಹೊಂದಿರೋದಿಲ್ಲ. ನೋಡಿ, ಇಲ್ಲಿ ಎರಡನೇ ಭಾವದ ಎಲ್ಲವೂ ನೆಗೆಟಿವ್ ಹೇಳ್ಬೇಕಂದ್ರೆ ನೀವು ಯಾವ ಮನುಷ್ಯನಿಗೆ ಆಗುತ್ತೆ ಹೇಳಿ? ದಾಂಪತ್ಯದಲ್ಲಿ ನಿಮ್ಮ ಮತ್ತು ದಾಂಪತ್ಯ ಅಷ್ಟು ಹೇಳ್ಕೊಳ್ಳೋಷ್ಟು ಸರಿ ಇರುವುದಿಲ್ಲ. ಗಂಡನ ಗುಣಗಳು ಮತ್ತು ನಿಮ್ಮ ಗುಣಗಳು ಹೊಂದಾಣಿಕೆ ಆಗುವುದಿಲ್ಲ. ದಾಂಪತ್ಯದ ಆಯುಷ್ಯ ಬಹಳ ಕಡಿಮೆ ಇರುತ್ತೆ. ದಿನನಿತ್ಯ ಬರುವ ದುಡ್ಡು ನಿಮಗೆ ಕರೆಕ್ಟಾಗಿ ಬರೋದಿಲ್ಲ. ಪಾರ್ಟ್ನರ್ಶಿಪ್ ಆಗಲಿ ಬಿಸ್ನೆಸ್ ಆಗಲಿ ವ್ಯವಹಾರಗಳು ನಡೆಯೋದಿಲ್ಲ. ಸೆಕ್ಷುವಲ್ ಲೈಫ್ ಬಹಳ ಕಷ್ಟಕರ ಆಗುತ್ತೆ, ಇಲ್ಲ ವಿಪರೀತ ಆಗುತ್ತೆ. ದಿನನಿತ್ಯ ಒಂದೇ ಒಂದೇ ಲೆವೆಲ್, ಒಂದು ಕಷ್ಟ ಬಂದರೆ ಅದೇ ಲೆವೆಲಲ್ಲಿ ಜೀವನ ಸಾಗುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗ್ತೀರಾ, ಪ್ರೊಫೆಷ್ನಲಿ ಕ್ಲಿಕ್ ಆಗಲ್ಲ. ಇದು ಏಳನೇ ಭಾವದ ಫಲ. ನೋಡಿ, ನಾನು ಏನು ಹೇಳಿ ನಿಮಗೆ, ನೀಚ ಸೂರ್ಯ, ನೀವು ಜೈಲು ಹೋಗೋ ಪರಿಸ್ಥಿತಿ ಬಂದರೂ ಅಡ್ಡಿ ಇಲ್ಲ, ಇಲ್ಲ ಅಂದ್ರೆ ಕೋರ್ಟು ಕಚೇರಿ ಅಡ್ಡಾಡುವಂಥ ಪರಿಸ್ಥಿತಿ ಬಂದರೂ ಆಶ್ಚರ್ಯ ಪಡುವಂಗಿಲ್ಲ. ಹೌದು, ಕೋರ್ಟು ಕಚೇರಿ ಅಡ್ಡಾಡುವಂಥ ಪರಿಸ್ಥಿತಿ ಬಂದರೂ ಆಶ್ಚರ್ಯ ಪಡುವಂಗಿಲ್ಲ. ದಯವಿಟ್ಟು ತಾವು ಬಿಟ್ಟು ಬಿಟ್ಟು ಏಳು ಕ್ಯಾರೆಟ್ ಪಚ್ಚೆಯನ್ನು ಧರಿಸ್ಕೊಳ್ಳಿ. ಹೌದು, ಏಳು ಕ್ಯಾರೆಟ್ ನೀವು ಪಚ್ಚೆ ಧರಿಸಲಿಲ್ಲ ಅಂದರೆ ಇಲ್ಲಿ ಒಂಬತ್ತನೇ ಭಾವದ ಫಲ ನಿಮ್ಗೆ ಸಿಗುವುದೇ ಇಲ್ಲ. ನೀವು ಒಂದು ವೇಳೆ ಏಳು ಕ್ಯಾರೆಟ್ ಪಚ್ಚೆ ಧರಿಸಿದ್ದೇ ಕರೆ ಆದರೆ ನೀವು ಒಂಬತ್ತನೇ ಭಾವದ ಫಲ ಸಂಪೂರ್ಣವಾಗಿ ಪಡಿತೀರಿ. ನೋಡಿ, ನಾನು ಹೇಳುವಂಥ ಫಲಗಳೇನದಾವಲ್ಲ ಈಗ, ಅದು ಒಂಬತ್ತನೇ ಭಾವದ ಫಲ. ಏಳು ಕ್ಯಾರೆಟ್ ಪಚ್ಚೆಯನ್ನು ಧರಿಸಿದರೆ ಮಾತ್ರ ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿ ಆಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ನೆಮ್ಮದಿಯ ಬದುಕು ಹಾಗೂ ಸಂಸ್ಕಾರದಿಂದ ಬದುಕ್ತೀರಿ. ಪಚ್ಚೆ ಹಾಕಿದರೆ, ಒಂದ್ ವೇಳೆ ಪಚ್ಚೆ ಹಾಕಲಿಲ್ಲ, ಇವೆಲ್ಲವೂ ನಿಮಗೆ ಉಲ್ಟಾನೆ ಹೊಡಿತೆ. ಇದು ಮಾತ್ರ ಸತ್ಯ. ನೋಡಿ, ಪಚ್ಚೆ ಹಾಕಿದ್ರೆ ಇಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಬರುತ್ತೆ.
ಯಾಕಂದ್ರೆ ತ್ರಿಕೋಣದ ಸ್ವಾಮಿ ತನ್ನ ಸ್ಥಾನವನ್ನ ತ್ರಿಕೋಣದಲ್ಲಿ ಬದಲಾವಣೆ ಮಾಡಿದ್ದಕ್ಕೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಜನರೇಟ್ ಆಗುತ್ತೆ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಜನರೇಟ್ ಆಗುತ್ತೋ ಅವ್ರಿಗೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಕಟ್ಟಿಟ್ಟ ಬುತ್ತಿ. ಇದರಿಂದ ಯಾವತ್ತೂ ಅವರು ವಂಚಿತರಾಗುವುದಿಲ್ಲ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಪಚ್ಚೆ ಹಾಕಿದ್ರೆ ಮಾತ್ರ, ಪಚ್ಚೆ ಹಾಕಲಿಲ್ಲ ಅಂದ್ರೆ ಇದೂ ಇಲ್ಲ. ಪಚ್ಚೆ ಹಾಕಿದ್ರೆ ಮಾತ್ರ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗವನ್ನು ಅನುಭವಿಸ್ತಾರೆ. ಬಹಳ ಚಂದ ಯೋಗ ಚಂದ್ರಿಕೆ ಹಾಗೂ ಯೋಗ ಸಿಂಧು ಅನ್ನೋ ಗ್ರಂಥದಲ್ಲಿ ಬಹಳ ಚಂದ ವಿವರಣೆ ಕೊಟ್ಟಿದ್ದಾನೆ ಶ್ರೇಷ್ಠ ಮಹಾಲಕ್ಷ್ಮಿ ಬಗ್ಗೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಏಳು ಕ್ಯಾರೆಟು ನೀವು ಪಚ್ಚೆ ಹಾಕಲೇಬೇಕು. ನೋಡಿ, ಗುರು ಮೂರನೇ ಭಾವದಲ್ಲಿದ್ದಾನೆ. ನಾನು ಯಾವಾಗಲೂ ಹೇಳ್ತೀನಿ, ಮೂರನೇ ಭಾವದಲ್ಲಿ ಸೌಮ್ಯಗ್ರಹ ಯಾವ? ಗುರು, ಬುಧ, ಚಂದ್ರ, ಶುಕ್ರ, ಈ ಮೂರು ಗ್ರಹ, ನಾಲ್ಕು ಗ್ರಹಗಳೇನಾದರೂ ಮೂರನೇ ಭಾವದಲ್ಲಿ ಏನಾದರೂ ಬಂದರೆ ವಸುಮತಿ ಯೋಗ ಜನರೇಟ್ ಆಗುತ್ತೆ. ಪ್ಲಸ್ ಇಲ್ಲಿ ಮೂರನೇ ಭಾವದ ಫಲವನ್ನು ಬಹಳ ಚಂದ ಅನುಭವಿಸ್ತೀರಿ ನೀವು. ಹೌದು, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿಯಾಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಇರುತ್ತೆ, ಹಾರ್ಡ್ ವರ್ಕರ್ ಇರ್ತೀರಿ. ಯಾವುದೇ ಕಾಂಪಿಟೇಷನ್ ಅಂತ ಬಂದರೆ ಹೊಟ್ಟೆ ಹೆದರುವುದಿಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಆಸಕ್ತಿಯನ್ನು ತೋರಿಸ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ರುಚಿ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವನ್ನು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ. ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ಗಂಡ, ಒಳ್ಳೆ ಮಕ್ಕಳು, ಒಳ್ಳೆ ಸುಖ, ಒಳ್ಳೆ ನೆಮ್ಮದಿ, ಒಳ್ಳೆ ಯಶಸ್ಸು, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಸಂಪತ್ತು, ಒಳ್ಳೆ ಕೀರ್ತಿಯನ್ನ ನಲವತ್ತೈದು ವರ್ಷ ಆದ್ಮೇಲೆ ಪಡ್ಕೋತಾರೆ. ವಸುಮತಿ ಯೋಗ ಆಕ್ಟಿವೇಟ್ ಆಗೋದೇ ಆಫ್ಟರ್ ಫಾರ್ಟಿ ಫೈವ್ ಏಜ್. ಹಾ, ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನ ಅವರು ನಲವತ್ತೈದು ಏಜ್ ಆದ್ಮೇಲೆ ಪಡ್ಕೋತಾರೆ. ಅಲ್ಲಿವರೆಗೂ ಇದು ಕ್ಲಿಕ್ಕೇ ಆಗುದಿಲ್ಲ. ಹೌದು, ನೋಡಿ, ಶನಿ ಮತ್ತು ಕೇತು. ಶನಿ ಮುಂದೆ ಕೇತು ಆಟ ನಡೆಯಲ್ಲ, ಆ ಮಾತು ಬೇರೆ. ಯಾರಿವನು? ನಾಲ್ಕು ಮತ್ತು ಐದನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. This is most dangerous to you. ಅವನು ಬಹಳ ತ್ರಿಕೋಣ ಹಾಗೂ ಕೇಂದ್ರದ ಸ್ವಾಮಿ ಅವನು ಶನಿ ತುಲಾ ಲಗ್ನಕ್ಕೆ ಬಹಳ ಡೇಂಜರ್ ಅವನು. ಆರನೇ ಮನೆಯಲ್ಲಿ ಹೋಗಿ ಕೊಡೋದು. ಯಾವುದೇ ರೀತಿ ಜವಾಬ್ದಾರಿ ವ್ಯಕ್ತಿತ್ವ ನಿಮ್ದಿರುವುದಿಲ್ಲ. ತಾಯಿ ಜೊತೆಗೆ ನಿಮಗೆ ಸಂಬಂಧ ಸರಿ ಇರುವುದಿಲ್ಲ. ವ್ಯವಹಾರಗಳು ಕೆಡ್ತವೆ. ನೆಮ್ಮದಿ ಬದುಕು ಸಂಪೂರ್ಣವಾಗಿ ಹಾಳಾಗುತ್ತೆ. ಸುಖಮಯ ಜೀವನ ಸಾಗುವುದಿಲ್ಲ. ಪ್ರಾಪರ್ಟಿ ವಿಚಾರದಲ್ಲಿ ಕೋರ್ಟು ಕಚೇರಿ ಅಡ್ಡಾಡ್ತೀರಿ. ಹೈಯರ್ ಎಜುಕೇಶನ್ ಅಂಕರು ಆಗೋದಿಲ್ಲ. ಹಾರ್ಟ್ ಹಾರ್ಟ್ ಪ್ರಾಬ್ಲಮ್ಸ್ ಬಂದೇ ಬರುತ್ತೆ. ಕಂಫರ್ಟಬಲ್ ಆಗಿ ಯಾರ ಜೊತೆಗೂ ಮೂವ್ ಆಗೋದಿಲ್ಲ. ಮನೆಯ ಸ್ಥಿತಿ ವಿಪರೀತ ಕೆಡುತ್ತೆ. ಸ್ಟೈಲ್ ಆಫ್ ಲಿವಿಂಗ್ ಬಹಳ ಕಡಿಮೆ ಇರುತ್ತೆ. ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ. ಸಮಾಜದಲ್ಲಿ ಕೆಟ್ಟ ಹೆಸರು ತಗೋತೀರಿ. ಮೋಬೈಲ್ ಆಗಲಿ, ಆಭರಣ ಆಗಲಿ, ವೆಹಿಕಲ್ ಆಗಲಿ, ಯಾವ ಇತ್ಯಾದಿಗಳು ನಿಮ್ಮ ಹತ್ರ ಇದೂ ಸಹ ಪ್ಲೆಜ್ಜಲ್ಲಿರುತ್ತೆ. ಮನೆ, ಶಾಪು, ಆಸ್ತಿ ಇದರ ತಗಾದೆ ನಿಮಗೆ ಕಂಟಿನ್ಯೂ ಕಾಡೇ ಕಾಡುತ್ತೆ. ಒಳ್ಳೆ ಎಜುಕೇಶನ್ ಸಿಗೋದಿಲ್ಲ. ದಾಂಪತ್ಯದಲ್ಲಿ ವಿರಸ ಬರುತ್ತೆ. ಸೆಕ್ಷುವಲ್ ಲೈಫ್ ಕೆಟ್ಟ ಹೋಗುತ್ತೆ. ಮಕ್ಕಳು ಹುಟ್ಟಿದ್ರು ಮಕ್ಕಳು ಬದುಕೋದಿಲ್ಲ. ಅಪ್ಪಿತಪ್ಪಿ ಬದುಕಿದ್ರೆ ಸಂಪೂರ್ಣವಾಗಿ ಅವರಿಂದ ಹಿಂಸೆ ಅನುಭವಿಸ್ತೀರಿ. ಯಾವುದೇ ರೀತಿ ಟ್ಯಾಲೆಂಟನ್ನು ಬೆಳೆಸ್ಕೊಳ್ಳೋದಿಲ್ಲ. ಪಾಪ್ ಕೆಟ್ಟ ಪಾಪ್ಯುಲಾರಿಟಿ ಬೆಳೆಯುತ್ತೆ. ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗ್ತೀರಿ. ಕಂಫ್ ಯಾವುದೇ ರೀತಿ ನೀವು ಕಷ್ಟವನ್ನು ಹೊಡೆದೋಡ್ಸೋಕ್ಕಾಗೋದಿಲ್ಲ. ಸುಖ ಶಾಂತಿ ಸಿಗೋದಿಲ್ಲ. ಸಾಧನೆಗೆ ಕಷ್ಟ ಆಗುತ್ತೆ. ಒಳ್ಳೆಯ ಗುಣಗಳು ಬೆಳೆಯುವುದಿಲ್ಲ. ಪಬ್ಲಿಕ್ಕಲ್ಲಿ ಒಳ್ಳೆಯ ಇಮೇಜ್ ಬೆಳೆಯುವುದಿಲ್ಲ. ವಿಪರೀತ ಕಷ್ಟಗಳನ್ನು ನೋಡ್ತೀರಿ. ವಿಪರೀತ ಸಾಲವನ್ನು ಮಾಡ್ಕೋತೀರಿ. ಜೀವನ ಜಗಳ ಜಾಪತ್ರೆಯಿಂದ ಕೂಡಿರುತ್ತೆ. ವಿರೋಧಿಗಳು ಹುಟ್ಟುಕೋತಾರೆ. ಆರೋಗ್ಯದ ಸಮಸ್ಯೆ ಬರುತ್ತೆ. ಮನೆಯಲ್ಲಿ ಹೊಂದಾಣಿಕೆ ಆಗೋದಿಲ್ಲ. ವಿವಾದಗಳಿಗೆ ಗುರಿ ಆಗ್ತೀರಿ. ಅಪವಾದವನ್ನು ಹೊತ್ಕೋತೀರಿ. ಕೋರ್ಟು ಕಚೇರಿ ಅಡ್ಡಾಡ್ತೀರಿ. ಎಲುಬು, ಕೀಲು ಹಾಗೂ ಸ್ನಾಯು ಮತ್ತು ನರಗಳ ತೊಂದರೆಯಿಂದ ನೀವು ಬಳಲ್ತೀರಿ. ಅದು ಅಲ್ಲದೆ ತಂದೆಯ ಜೊತೆಗೆ ಸಂಬಂಧ ಕೆಡುತ್ತೆ. ಒಮ್ಮೊಮ್ಮೆ ಜಾತಕ ಹೇಳಕ್ ಬೇಜಾರಾಗುತ್ತೆ.
ನೋಡಿ, ಇಲ್ಲೇ ಹನ್ನೆರಡನೇ ಮನೆಯಲ್ಲಿ ನೀಚ ಶುಕ್ರ. ಯಾರಿವನು? ಒಂದನೇ ಭಾವದ ಸ್ವಾಮಿ. ನೋಡಿ, ಇಲ್ಲಿ ಬುಧನ ಮನೆಯಲ್ಲಿ ಶುಕ್ರ, ಶುಕ್ರನ ಮನೆಯಲ್ಲಿ ಬುಧ. ಇಲ್ಲಿ ನೀವು ಪಚ್ಚೆ ಹಾಕಿದ್ರು ಸಹ ಕೆಟ್ಟ ಪರಿವರ್ತನಾ ಯೋಜ, ಕೆಟ್ಟ ಪರಿವರ್ತನಾ ದೋಷ ಭಾರಿ ಡೇಂಜರಸ್ ಇದು. ಹಾ, ಇಂಪಾಸಿಬಲ್. ನೆಮ್ಮದಿ ಅಂಕರು ನಿಮ್ಮ ಜೀವನದಲ್ಲಿ ಸಿಗಕ್ಕೆ ಸಾಧ್ಯನೇ ಇಲ್ಲ. ಬದುಕು ಹಸನಾಗುವುದಿಲ್ಲ. ಬರೀ ಕಷ್ಟಗಳನ್ನೇ ನೋಡ್ತೀರಿ, ಬರೀ ಅನಿವಾರ್ಯತೆಯನ್ನೇ ನೋಡ್ತೀರಿ. ಹಣದುಬ್ಬರ ಹೆಚ್ಚಿಗೆ ಆಗುತ್ತೆ, ಅವ್ಯವಹಾರಗಳಾಗ್ತವೆ, ಹೆಸರು ಕೆಡಿಸ್ಕೋತೀರಿ, ಅನ್ನೆಸೆಸರಿ ಮೆಂಟಲಿ ಸ್ಟ್ರೆಸ್ ಹೋಗ್ತೀರಿ. ಇದೇ ಕೆಟ್ಟ ಪರಿವರ್ತನಾ ದೋಷದ ಫಲಗಳು. ನೋಡಿ, ಚಂದ್ರ ಹನ್ನೆರಡನೇ ಮನೆಯಲ್ಲಿ ಗ್ರಹಣ ದೋಷ ಆಗಿದೆ, ಲಂಪಟ ದೋಷ ಆಗಿದೆ. ಅರ್ಥ ಮಾಡ್ಕೊಳ್ಳಿ ನಾನು ಹೇಳೋದು. ಹನ್ನೆರಡನೇ ಮನೆಯಲ್ಲಿ ಕೆಟ್ಟ ಪರಿವರ್ತನಾ ದೋಷ. ನೋಡಿ, ನಾನು ಹೇಳೋದನ್ನು, ಹನ್ನೆರಡನೇ ಮನೆಯಲ್ಲಿ ಕೆಟ್ಟ ಪರಿವರ್ತನಾ ದೋಷ, ಹನ್ನೆರಡನೇ ಮನೆಯಲ್ಲಿ ಗ್ರಹಣ ದೋಷ, ಹನ್ನೆರಡನೇ ಮನೆಯಲ್ಲಿ ಲಂಪಟ ದೋಷ, ಪ್ರಬಲ ಲಂಪಟ ದೋಷ. ಅದರಲ್ಲಿ ಏನು? ಹೌದು, ಕೆಟ್ಟ ಪರಿವರ್ತನಾ ದೋಷದಿಂದ ಹೆಸರು ಕೆಡಿಸ್ಕೋತೀರಿ, ನೆಮ್ಮದಿ ಹಾಳು ಮಾಡ್ಕೋತೀರಿ, ಗ್ರಹಣ ದೋಷದಿಂದ ಆರೋಗ್ಯ ಹಾಳು ಮಾಡ್ಕೋತೀರಿ. ಹನ್ನೆರಡನೇ ಮನೆಯಲ್ಲಿ ಬರೀ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗತ್ತೆ ನೀವು. ಲಂಪಟ ದೋಷದಿಂದ ಒಂದು ಗಂಡನಿಂದ ಮೋಸ ಹೋಗ್ತೀರಿ, ಹೊನ್ನಿನಿಂದ ಮೋಸ ಹೋಗ್ತೀರಿ, ಇಲ್ಲ ಮಣ್ಣಿನಿಂದ ಮೋಸ ಹೋಗ್ತೀರಿ, ಇಲ್ಲ ಕೆಟ್ಟ ಚಟಗಳಿಗೆ ಬಲಿಯಾಗ್ತೀರಿ, ಇಲ್ಲ ಕೆಟ್ಟ ಹೆಸರು ತಗೋತೀರಿ. ಇವೆಲ್ಲವೂ ಆಗುವುದೇ. ಯಾವುದೇ ರೀತಿ ನೀವು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟ ಆಗುವುದಿಲ್ಲ, ಕೆಲಸದ ವಿಧಾನ ಸರಿ ಇರುವುದಿಲ್ಲ, ಕೆಲಸದಲ್ಲಿ ಗಳಿಕೆ ಕಾಣುವುದಿಲ್ಲ, ಕೆಲಸದಲ್ಲಿ ಗೆಲುವು ಕಾಣುವುದಿಲ್ಲ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಯಾವುದೂ ನಿಮ್ಗೆ ಸಿಗುವುದಿಲ್ಲ. ಯಾಕಂದ್ರೆ ಚಂದ್ರ ಹತ್ತನೇ ಭಾವದ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ ರಾಹು ಪೀಡಿತನಾಗಿದ್ದಾನೆ. This is most dangerous, most dangerous. ನೀವು ನನಗೆ ಬೈಕೊಂಡ್ರು ಚಿಂತಿಲ್ಲ, ನಾನಂಕರು ಜಾತಕದಲ್ಲಿ ಏನಿದೆ ಅದನ್ನೇ ಹೇಳೋದು. ಹೌದು ನೋಡಿ, ಬುಧ ಹಾಗೂ ಗುರು ಇವ್ರನ್ನ ಬಿಟ್ಟು ಉಳಿದ ಎಲ್ಲ ಗ್ರಹಗಳ ಶಾಂತಿ ಮಾಡಬೇಕು, ಪ್ಲಸ್ ಆಕಳ ದಾನ ಮಾಡಬೇಕು, ಪ್ಲಸ್ ಏಳು ಕ್ಯಾರೆಟ್ ಪಚ್ಚೆ ಹಾಕ್ಕೊಳ್ಳೇಬೇಕು. ಪಚ್ಚೆ ಹಾಕ್ಕೊಳ್ಳಿಲ್ಲ ಅಂದ್ರೆ ಇನ್ನೂ ಭಾಳ ತೊಂದರೆ ಅನುಭವಿಸ್ತೀರ ನೀವು. ಹೌದು ಬುಧ ಗುರುನ್ ಬಿಟ್ಟು ಎಲ್ಲ ಉಳಿದ ಏಳು ಗ್ರಹಗಳ ಶಾಂತಿ ಮಾಡಬೇಕು. ಆಕಳವನ್ನು ದಾನ ಮಾಡಬೇಕು. ಏಳು ಕ್ಯಾರೆಟ್ ಪಚ್ಚೆಯನ್ನು ಧರಿಸ್ಕೋಬೇಕು ಅಂತ ಜಾತಕ ಹೇಳ್ತಾ ಇದೆ. ದಾಂಪತ್ಯ ಕೆಟ್ಟು ಹೋಗಿದೆ ನಿಮ್ಮದು. ಒಂದನೇ ಮನೆ ಸ್ವಾಮಿ ಅಷ್ಟಮದಲ್ಲಿ, ಐದನೇ ಮನೆ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ, ಏಳನೇ ಮನೆ ಸ್ವಾಮಿ ನೀಚ, ಒಂಬತ್ತನೇ ಮನೆ ಸ್ವಾಮಿ. ಏನು ಜಾತಕ ಹೇಳಿ ಹೇಳಿ ನಾನು ಸಾಧ್ಯವೇ ಇಲ್ಲ ನಿಮ್ಮ ದಾಂಪತ್ಯ ಸರಿ ಹೋಗೋಕೆ. ದಯವಿಟ್ಟು ನನಗೆ ನಾಳೆ ನೀವು ಬೆಳಗ್ಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಅಂದರೆ ಭಾಳ ಕಷ್ಟಕ್ಕೆ ಬೀಳ್ತೀರ ನೀವು. ಕೆಲಸಕ್ಕೇನು ತೊಂದರೆ ಇಲ್ಲ. ಹಾಂ, ಸಸಾಮಾರ್ಷ ನೋಡಿ, ಇಲ್ಲಿ ಕೆಲಸದಲ್ಲಿ ಏನೇನಿದೆ ಅಂದರೆ ಸಸ ಇದೆ, ಪ್ಲಸ್ ಮಾಲವ್ಯ ಇದೆ. ಮಾಲವ್ಯ ಶುಕ್ರನಿಂದ ಆಗುತ್ತೆ, ಸಸ ಶನಿಯಿಂದ ಆಗುತ್ತೆ. ನೋ ಪ್ರಾಬ್ಲಮ್. ಕೆಲಸಕ್ಕೇನು ತೊಂದರೆ ಇಲ್ಲ, ದುಡ್ಡಿಗೇನು ಕಡಿಮೆ ಇಲ್ಲ ನಿಮಗೆ. ಯಾವ ದಶೆಯಲ್ಲಿದ್ದೀರಿ ನೋಡೋಣ ಬನ್ನಿ. ರಾಹು ದಶೆಯಲ್ಲಿದ್ದೀರಾ? ಅದಕ್ಕೆ ನೋಡಿ, ನಾನು ಓಪನ್ ಹೇಳತ್ತೀನಿ ನಿಮಗೆ, ಬುಧ ಶಾ ಬುಧ ಹಾಗೂ ಗುರು ಶಾಂತಿ ಬಿಟ್ಟು ಉಳಿದ ಏಳು ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ. ಏಳು ಕ್ಯಾರೆಟ್ ಪಚ್ಚೆ ಹಾಕ್ಕೊಳ್ಳಿ, ಮಸ್ಟ್ ಆ್ಯಂಡ್ should. Plus ಆಕಳ ದಾನ ಅಂಕರು ಮಾಡೋದು ಮಾತ್ರ ಮರಿಬೇಡಿ. ಆಕಳ ದಾನ ಮಾಡಲಿಲ್ಲ ಅಂದರೆ ನಡೆಯೋದಿಲ್ಲ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.